ಇವತ್ತು ಯರ್ಬಳ್ಳಿಯಲ್ಲಿರ್ತಕ್ಕಂಥ ನಮ್ಮ ಕಾಡುಗೊಲ್ಲರ ವೀರ ತಿಮ್ಮಕ್ಕನ ಸಮಾಧಿಯಲ್ಲಿ ಇದ್ದೀವಿ.
ಹ್ಮ್.
ಈ ವೀರ ತಿಮ್ಮಕ್ಕ ಯಾರು? ಇವಳು ಯಾಕೆ ಕಂಡುಕೊಂಡ ಆದ್ಲು? ಕಂಡುಕೊಂಡ ಆದ್ಮೇಲೆ ಇವಳು ಸಮಾಧಿ ಇದೇ ಜಾಗದಲ್ಲಿ ಸಮಾಧಿ ಮಾಡಿದ್ರು.
ಹ್ಮ್. ಹ್ಮ್.
ಈ ವೀರ ತಿಮ್ಮಕ್ಕನ ಇತಿಹಾಸ ಏನು?
ಇತಿಹಾಸ ಏನಿಲ್ಲ ಸ್ವಾಮಿ.
ಹ್ಮ್
ಈ ಅಮ್ಮ ತನ್ನ ಗಂಡ ಏನು ಮಾಡಿದ, ತಂಗಿ ಗಂಡನ ತಲೆ ತೆಗೆದು ಬಂದ.
ಹ್ಮ್
ತಂಗಿ ಗಂಡನ ತಲೆ ತೆಗೆದು ಬಂದ್ಮೇಲೆ ಏನ್ ಮಾಡಿದ್ಲು, ಏನ್ ಮಾಡಿದ ಗಂಡ ನಾ ಅವಾಗ ಈ ತಂಗಿ ಬಂದು ಹಿಂದೆ, ಅಣ್ಣ ನನ್ನ ಗಂಡನ ತಲೆ ಕೊಡು, ಇಟ್ಕೊಂಡು ಪೂಜೆ ಮಾಡ್ತೇನೆ ಅಂತ.
ಹ್ಮ್
ಆಗ ತಲೆ ಇವನು ಅನ್ಯಾಯ ತಂಗಿ ಗಂಡನ ತಲೆ ತೆಗೆದ ಅಂತೇಳಿ ಊರಿನಲ್ಲಿ ನಾನು ಅಪರಾಧಿ ಆಗ್ತೇನೆ ಅಂತ ಹೇಳ್ಬಿಟ್ಟು ಗಂಡ ವೀರ್ನ ಗಂಡ ಏನ್ ಮಾಡಿದ, ತಂಗಿಗೆ ಗಂಡನ ಮಕ ತಂಗಿ ಮಕ ನೋಡಿದ ಹಿಂದ್ ಗಂಡ ಗಂಡನ ತಲೆ ಎಸ್ತು ಅಲ್ಲಿ ನಾನು ಭೂಮಿ ಮೇಲೆ ಇರಬಾರ್ದು, ತಂಗಿ ಗಂಡನ ತಲೆ ತೆಗೆದು ನಾನು ಧರಣಿಯಲ್ಲಿ ಮುಖ ತೋರಿಸಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಗು- ಆ, ಸಾಣಿಕೆರೆ ಆ, ಕೆರೆ ಕೊಡಿ ಆ ಕಡೆ ಈ ಬಾಕ ನಿಲ್ಲಿಸಿಬಿಟ್ಟು ಬಾಕಿಗೆ ಬಿದ್ದು ಅವನು ಪ್ರಾಣ ಹತ್ಯೆ ಮಾಡ್ಕೊಂಡ ವೀರ್ನಾಗಣ್ಣ.
ಹ್ಮ್ ಹ್ಮ್ ವೀರನಾಗಣ್ಣ.
ಪ್ರಾಣ ಹತ್ಯೆ ಮಾಡ್ಕೊಂಡ. ಈಗ ಈ ಅಮ್ಮಗೆ ಆ ಮುಂಗನ ಸೊಡಿತು, ಬಟ್ಟೆ ತೊಳಿತಿದ್ಲಂತೆ ಹಳದಲ್ಲಿ.
ಹ್ಮ್
ಅವಾಗ ನಿನ್ ಗಂಡ ಸತ್ನ ಕಣೆ ಅಂತೇಳಿ ಕನಿಷ್ಠನಲ್ಲಿ ಬಂದು ಹೊಡೆದಂಗ ಆತಂತೆ.
ಹ್ಮ್
ಅವ ಮ- ಮಕ್ಕಂಡ ಏನಾದ್ರು ಕನಿಷ್ಠ ಬಂದು ಹೊಡಲೇ ನನ್ ಗಂಡ ಇಲ್ಲ, ನನ್ ಗಂಡ ಏನ್ ಆದ ಅಂತೇಳಿ ಮುಂಗನಸು ಹೊಡೆದಾಗ ಏನಾಯ್ತು, ಈ ಅಮ್ಮ ಅಲ್ಲಿ ಕೊಡೋದ್ಲು, ಇಲ್ಲಿ ಗಂಡ ಬಿದ್ದಿರತಕ್ಕೆ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಏನ್ ಮಾಡಿದ್ಲು, ಗಂಡನ್ನ ಸಿರ ಕುಯ್ಕೊಂಡು ಗಂಡ ಸತ್ತ ಮೇಲೆ ನಾನು ಒಂದು ಅರಗಳಿಗೇನು ನಾನು ಧರಣಿ ಮೇಲೆ ಇಡಬಾರ್ದು, ಬೇರೆ ಮುಖವನ್ನು ನಾನು ತೋರಿಸಬಾರ್ದು ಅಂತ ಹೇಳ್ಬಿಟ್ಟು.
ಹ್ಮ್
ಆಗ ಕಾಟೇಗೌಡ ಇದ್ರು. ಕಾಟೇಗೌಡ ನಾನು ಇರಲ್ಲ, ನನ್ನ ಗಂಡನೇ ಹೋದ ಮೇಲೆ ನಾನು ಒಂದು ಅರಗಳಿಗೇನು ನಾನು ಭೂಮಿ ಮೇಲೆ ಇರಲ್ಲ, ಬೇಡಮ್ಮ, ಈ ನೀನು ಗಂಡ ಹೋದ್ರೆ ಏನದ್ ನಾವ್ ಎಲ್ಲ ಇರೋದಿವಿ, ನೋಡ್ಕೊಂತೀವಿ ಮಾಡ್ತೀವಿ ಅಂತ ಅವರು ಹೇಳಿದ್ರು. ಸೊ ಗಂಡ ಇಲ್ಲದ ಮೇಲೆ ನೀನು ಈ ಕೋಟಿ ಎಲ್ಲ ಒಂದು ವಜ್ರ ವೈಡೂರ್ಯ ಕೊಟ್ಟರು ನಾನು ಇರಲ್ಲ. ಅವಾಗ ಆಯ್ತಮ್ಮ ಏನ್ ಮಾಡ್ಬೇಕು, ಏನು ಮಾಡಂಗಿಲ್ಲ, ನನಗೆ ಕೊಂಡ ಮಾಡಿಸ್ಬೇಕು.
ಹ್ಮ್ ಇದೇ ಜಾಗನ?
ಹೆಂಗ್ ಮಾಡಿಸ್ಬೇಕು? ಹ್ಮ್ ಹೆಂಗ್ ಮಾಡಿಸ್ಬೇಕು?
ಹ್ಮ್
ತೆರೆಯದ ಕ- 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 ಮರಗಳನ್ನ ತರಿಸಿ ತೆರೆಯದ ಕೆಂಡ ಮಾಡಿಸಿ
ಹ್ಮ್ ಹ್ಮ್ ಹ್ಮ್
ಕೆಂಡ ಮಾಡಿಸ್ಬೇಕು ಹ್ಮ್ ಅಂತ ಹೇಳಿ ಏನ್ ಮಾಡಿದ್ಲು ಅವ್ನು ಕಾಟೇಗೌಡ ಏನ್ ಮಾಡಿದ, ಆ ತೆರೆದ ಕೆಂಡ ತರಿಸಿಬಿಟ್ಟು ತೆರೆ ಕೆಂಡ ಮಾಡಿಸಿ ಇದು ಮಾಡಿಸಿ ಹಾಗೇನ್ ಮಾಡ್ಬಿಟ್ಟು ಈ ಅಮ್ಮ ಅವಾಗ ಏನ್ ಮಾಡ್ಬಿಟ್ರು, ಅವರು ಅಣ್ಣ ತಮ್ಮಗಳಿದ್ರಲ್ಲ, ಯಾರು ಇದು ವೀರ ತಿಮ್ಮಕ್ಕನ ಅಣ್ಣ ತಮ್ಮದಿರು, ಅವರು ತವ್ರ ಮನೆಯವರು.
ಹ್ಮ್ ಇದು ಹ್ಮ್ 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 ಅಣ್ತಮ್ದಿರು ಹ್ಮ್ ಹ್ಮ್
ಅಲ್ಲಲ್ಲಿ ಅನ್ಯಾಯ ನನ್ನ ಮ- ಮಗಳು ಸಾಯ್ತಾಳ ಅಂತ ಹೇಳ್ಬಿಟ್ಟು ಏನ್ ಮಾಡ್ಬಿಟ್ರು ಅವರು, ಏ ನಿನ್ ಗಂಡ ಓ ತೆರದಾಣ ಕೊಟ್ಟಿಲ್ಲ, ನೀ ತೆರದಾಣ ಕೊಡದಲ್ಲಿ ನೀನ್ ಬೀಳಂಗಿಲ್ಲ ಅಂತ ಹೇಳಿ ತಡಿಬೇಕು, ಏನಾದ್ರೂ ಮಾಡಿ ಮಕ್ಳು ಮರಿಗಳೆಲ್ಲ ಉಳಿಸ್ಬೇಕು ಉಳಿಸ್ಬೇಕು ಅಂತ ಹೇಳಿ ಅಂತ ಹೇಳಿ ಅದು ವೀರ ಗಂಡ ಹೆಂಡತಿ ಕಲ್ಲು ಅದೇ.
ಹ್ಮ್ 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 ಇಷ್ಟೇ ಸಾಕು. ಹಾ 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 ಇದು ಗಂಡ ಹೆಂಡತಿ ಕಲ್ಲು.
ಹೌದೌದು, ಇದೆ ವೀರ ತಿಮ್ಮಕ್ಕ ವೀರನಾಗಣ.
ಹ್ಮ್ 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 ನೋಡಿ ಸರ್, ಅಲ್ಲಿ ಪಾಸ್ ಮಾಡ್ಕೊಂಡಿದ್ವಿ, ಅಲ್ಲಿ ಹೋಗ್ಬೇಕು.
ಆಗ
ಪಾಸ್ ಮಾಡಕ್ ಬರಲ್ಲ.
ಹ್ಮ್ ಹ್ಮ್
ಆಗ ಏನ್ ಮಾಡಿದ್ರು ಸರ್, ಇಲ್ಲೇ ಬೇಡ, ಮುಳ್ಳದ ಮುಂದೆ ಹೋಗ್ಬರ್ರಿ, ಅಲ್ಲಿ ಬರುತ್ತೆ, ಮುಂದೆ ಹೋಗ್ಬರ್ರಿ, ಇಲ್ಲಿ ಬೇಡ.
ಓಕೆ ಓಕೆ ಹ್ಮ್ ಹ್ಮ್
ಆಗ ಏನ್ ಮಾಡಿದ್ರು ಅವರು ತವ್ರ ಮನೆಯವ್ರು ಏನ್ ಮಾಡಿದ್ರು,
ಬನ್ನಿ ಬರ್ಬೋದು.
ಏನಿದು ನಿನ್ ಗಂಡ ತೆರದಾಣ ಕೊಟ್ಟಿಲ್ಲ, ಅದೇನ್ ತೆರದಾಣ ಕೊಟ್ಟು ಹೋಗಂದ್ರು. ಅವಾಗ ಏನ್ ಮಾಡಿದ್ಲು, ಏ ನಮ್ಮ ಮಾವುಗಳು ಅದ್ರ ಕಾಟೇಗೌಡ ಒಂದು ವಾರ ಸೂಟ್ ಬೀಳ್ತಾನೆ, ಅವೆಷ್ಟ ಬೇಕ ನಿಮ್ ತೆರೆದ ಅಷ್ಟ ಹಾತ್ಕೊಳ್ರಿ, ತೆರೆದ ಹಾತ್ಕೊಳ್ರಿ, ಉಳ್ದಿದ್ದೆಲ್ಲನ ಹೆಚ್ಚಿಗೆ ಹಾತ್ಕೊಂಡ್ರೆ ನಿಮ್ಮ ಹೊಲದಲ್ಲಿ ಅನ್ನೇ ಸೊಪ್ಪ ಬೆಳೀತದೆ.
ಆ, ಇದು ಆ, ಇವರಿಬ್ಬರ
ವೀ- ವೀರ ತಿಮ್ಮಕ್ಕ, ವೀರ ತಿಮ್ಮಕ್ಕ ಗಂಡ ವೀರನಾಗಣ್ಣ.
ವೀರನಾಗಣ್ಣ ಮತ್ತೆ ವೀರ ತಿಮ್ಮಕ್ಕನ ಆ, ಕಲ್ಲು ಇದು.
ಹ್ಮ್ ಹ್ಮ್ ಗಂಡ ಹೆಂಡತಿ.
ಇದು, ಆ.
ಗಂಡ ಸತ್ತ ಮೇಲೆ ಗರಡಿಗೆ ನಾನು ಇರಲಾರೆ ಅಂತೇಳಿ ಐತೆ. ಭಾರಿ ಚೆನ್ನಾಗಿದೆ ಹಾಡು.
ಹ್ಮ್
ಹಾಗೇನ್ ಮಾಡ್ಬಿಟ್ಲು, ಆ, ಅವಾಗ ಕಾಟೇಗೌಡನ್ ಕೊಟ್ಟೆ, ನಾನು ಒಂದ್ ವಾರ ಸೂರ್ ಬಿಟ್ಬಿಡು, ನನ್ ತವ್ರ ಮನೆ ಕರ್ಕೊಂಡು ಹೋಗ್ಬಿಡ್ಲಿ ಅಂತೇಳಿ ಏನ್ ಮಾಡಿದ್ರು.
ಹ್ಮ್
ಆ, ಕ- ಅವಾಗ ಒಂದ್ ವಾರ ಬಿಟ್ರು ಅವ್ರು ಹಾಕೊಂಡು ಹೋದ್ರು. ಅವಿನ್ನೇ ಮಾಡ್ತೀನಿ ನೀನು, ನಾನು ಗಲಿಗೆ ಇರಲ್ಲ, ನನ್ ಕಂಡು ಬೀಳನೇ ಸರಿ ಅಂತ ಏನ್ ಮಾಡ್ಬಿಟ್ಟು ಭಾರಿ ಕೆಂಡ ಮಾಡ್ತೀನಿ ನೀನು ಈ ಜಾಗದಲ್ಲಿ.
ಹ್ಮ್
ಆಗ ಏನ್ ಮಾಡ್ತೀಯ, ಏಳು ತೆರೆ ಕಂಬಳಿ ಹಾಕಿದ್ನಂತೆ, ಕೆಂಡ ನೋಡಿ ಓಡೋದಳು ಈ ಅಮ್ಮ ಹೆದರ್ಕೊಂಡು ಅಂತೇಳಿ. ಅಲ್ಲಿ ಮುಂದೆ ಮಾತಾಡ ಕಾಟೇಗೌಡ, ನಾನು ಓಡಾಗ ಹೆಣ್ಮಗಳಲ್ಲ, ನಾನು ಅಂತ ಗೋ- ಕುಲದಲ್ಲಿ ಹುಟ್ಟಿರ್ತಕ್ಕಂಥವಳು, ನಾನು ಇರದೆಯ ನಿನ್ ತೆರೆ ಗಿರೆ ಎಲ್ಲ ತೆಗ್ಸು, ನಾನು ಡೈರೆಕ್ಟ್ ಬೀಳ್ತೀನಿ ಅಂತ ಹೇಳ್ಬಿಟ್ಟು ಏನ್ ಮಾಡಿದ, ಆ ವಿಜೃಂಭಣೆಯಿಂದ ಎಲ್ಲ ಬಂದು ಕೆಂಡದಾಗ ಸೀದಾ ಬಿದ್ಲು.
ಹ್ಮ್ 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 ಹ್ಮ್
ಈ ಜತಿಗಾತಿ ಇದ್ಲು, ಗುಡ್ಡದ ಬೋರಿ ಅಂತೇಳಿ ಅಮ್ಮ ಜತಿಗಾತಿ.
ಹ್ಮ್.
ಏ ನೀನು ನೀನು ಸತ್ ಮೇಲೆ ನಾನು ನಿನ್ ಜೊತೆಗಾತಿಯಾಗಿ ನಾನು ಹೆಂಗಿರಾನು, ನಿನ್ ಜೊತೆ ನಾನು ಬೀಳ್ತೀನಿ ಕಣೆ ಅಂತೇಳಿ ಮೇ- ಮಾಡಿಬಿಟ್ಟು ಗುಡ್ಡದ ಬೋರಿ.
ಹ್ಮ್ ಹ್ಮ್
ಅವಾಗ ಅದು ಹಿಂಗೆ ಆಗಿತ್ತು.
ಇದು ಅಂದ್ರೆ ಗುಡ್ಡದ ಬೋರಿನೂ ಕೂಡ ಸಮಾಧಿ ಇದೆ.
ಹಾ ಇದೆ ಇದೆ.
ಇವಳು ಕೂಡ ಕಾಡುಗಳು.
ಹಾ, ಇಲ್ಲ. ಇದು ನಾಯಕರು.
ಓಕೆ.